मार्गी जी रणदीप सुरजेवाला जी सिद्धरमैया जी डी के शिव कुमार जी स्टेज पर मिनिस्टर्स, MLA's, सीनियर लीडर्स और बहनों पार्टी के हमारे प्यारे कार्यकर्ता आप सबका यहाँ बहुत बहुत स्वागत नमस्कार वेद के मेले आसीन रागिर तक ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ರಣದೀಪ್ ಸಿಂಗ್ ಸುರ್ಜೀವಾಲಾ ಸಾಹೇಬ್ರೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯಾತಿ ಗಣ್ಯರೇ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತ ಅಂತ ಕೋರ್ತಾ ಇದ್ದೇನೆ ಕಾಂಗ್ರೆಸ್ ಪಾರ್ಟಿ ಕಿ ಕೋ ದೋ ಸಾಲ ಪೂರೆ ಹು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಅವಧಿನ ಈಗ ಪೂರ ಮಾಡಿದೆ ನಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹಲವಾರು ಆಶ್ವಾಸನೆಗಳನ್ನ ಕೊಟ್ಟಿದ್ದೆವು ಪಾಂಚ್ ಗ್ಯಾರಂಟಿ ದೇನೆ ವಾಯ್ದೆ ಕೇತು ನಾಲ್ಕು ಗ್ಯಾರಂಟಿಗಳು ಕೊಡುವಂತ ನಿಮ್ಗೆ ಆಶ್ವಾಸನೆ ನಾವು ಕೊಟ್ಟಿದ್ವು ಬಿಜೆಪಿ ಕಾಂಗ್ರೆಸ್ ಪಾರ್ಟಿ ಕಾಮ್ ಕರೆಗಿ ಬಿಜೆಪಿ ಪಾರ್ಟಿ ಅವರು ಹೇಳಿದ್ರು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಐದು ಆಶ್ವಾಸನೆಗಳನ್ನ ಯಾವುದೇ ಕಾರಣಕ್ಕೂ ಅವ್ರ ಕೈ ಲೀಡೇರ್ಸಕ್ ಸಾಧ್ಯ ಇಲ್ಲ ಅಂದ್ರು ಪ್ರಧಾನಮಂತ್ರಿ ಕಾಮ ನೀವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವರು ಹೇಳಿದ್ರು ಈ ಒಂದು ಕಾರ್ಯ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರಕಾರಿ ಸಾಧ್ಯವಿಲ್ಲ ಅಂತೇಳಿ ವಾಯದಿ ಗ್ರಹಲಕ್ಷ್ಮಿ ರೂಪಾಯಿ ಪ್ರತಿ ಮಹಿಳಾ ಮಹಿಳಾ ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಗ್ರಹಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ 2000 रुपयना प्रति ತಿಂಗಳು ಕೊಡುವಂತ ಘೋಷಣೆ ಮಾಡಿದ್ವಿ आज मैं खुशी से कह सकता हूं कि करोड़ों महिलाओं के बैंक अकाउंट में कर्नाटक की सरकार यह पैसा डालती इवತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತಾ ಇದೀನಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೋಟ್ಯಾಂತರ ಹೆಣ್ಣು ಮಕ್ಕಳ ಖಾತೆಗಳಿಗೆ ನೇರವಾಗಿ 2000 ರೂಪಾಯಿ ಪಾವತಿ ಮಾಡುತ್ತಿದೆ ಅಂತ ಹೇಳಿ दुसरा वायदा गृह ज्योति करोड़ों परिवारों को ದೋಸೋ ಯೂನಿಟ್ ಕೆ ಫ್ರೀ ಮೇ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನಂತ ಆಶ್ವಾಸನೆ ಹಮ್ನೆ ಪೂರಾ ಕಿಯಾ ಈ ಒಂದು ಆಶ್ವಾಸನೆಯನ್ನ ಕೂಡ ನಾವಿವತ್ತು ನಿಮ್ ಮುಂದೆ ಈಡೇರಿಸಿದ್ದೇವೆ ತೀಸ್ರಿ ಗ್ಯಾರಂಟಿ ಅನಭಾಗ್ಯ ಚಾರ್ ಕೋಡ್ ಕೆಜಿ ಅನಾಜ್ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡುವ ಆಶ್ವಾಸನೆ ನಿಮಗೆ ಕೊಟ್ಟಿದ್ವು ಕರ್ನಾಟಕ ಕರೋಡೋ ಪರಿವಾರಕ್ಕೂ ಈ ಅನಾಜ್ ಮಿಲ್ತಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಕುಟುಂಬಗಳು ಇವತ್ತು ಈ ಹತ್ತು ಕೆ ಜಿ ಅಕ್ಕಿಯ ಸೌಲಭ್ಯನ ಪಡ್ಕೊಂತ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಚೌತ ವಾಯ್ದಾ ಶಕ್ತಿ ಯೋಜನಾ ಗಾರಂಟಿ ಮಹಿಳಾ ಬಸ್ ಪೈಸೆಂಗ ನಾವು ಕೊಟ್ಟಂತ ನಾಲ್ಕನೇ ಆಶ್ವಾಸನೆ ಶಕ್ತಿ ಯೋಜನೆ ಇತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಮೂರೂ ಕೋಟಿ ಹೆಣ್ಮಕ್ಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಒಂದು ಸೌಲಭ್ಯನ ಸೌಕರ್ಯನ ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕರೀಬನ್ ಪಾ ಸೊ ಬಸ್ ಕಿ ಟ್ರಿಪ್ಸ್ ಕರ್ನಾಟಕ ಸರ್ಕಾರನೆ ಮುಫ್ತ್ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಪೂರೈಸಿದಾರೆ ಹೇಳಿ ಹೆಮ್ಮೆಯಿಂದ ಹೇಳ್ತೇವೆ ಅವ್ರ ಯುವ ಸ್ಕೀಮ್ ಜಾಮ್ ತೀನ್ ಲಾಖ ಯುವ ಮಹಿನೆ ಕಾ ತೀನ್ ಹಜಾರ್ ರೂಪಾಯಿ ದೇ ಐದನೇ ಯೋಜನೆ ನಾವು ಹೇಳಿದ್ದಂಥದ್ದು ಯುವ ನಿಧಿ ಯೋಜನೆಯಡೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂರು ಕೋಟಿ ಯುವಕರಿಗೆ ನಾವು ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಮಾಡುವಂತ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಪೈಸಾ ಡಾಲೆಂಗಿ ನಾವು ನಿಮ್ಗೊಂದು ಆಶ್ವಾಸನೆಯ ಕೊಟ್ಟಿದ್ವಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ಕುಟುಂಬಗಳ ಬ್ಯಾಂಕ್ ಅಕೌಂಟ್ಗಳಿಗೆ ನೇರವಾಗಿ ಹಣನ ಜಮಾ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ವಿ ಆ ರೂಪೆ ಡೈರೆಕ್ಟ್ ಆಪ್ ಬ್ಯಾಂಕ್ ಅಕೌಂಟ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಹಣ ನೇರವಾಗಿ ಪಡಿತರ ಅಕೌಂಟ್ಗಳಿಗೆ ಜಮಾ ಆಗ್ತಾ ಇದೆ ಬಚ್ಚೊಬ್ಬ ಶಿಕ್ಷಾ ಮೇಲೆ ಸ್ವಾಸ್ಥ ಮೇಲೆ ಡಾಲ ರೇ ಹೋ ಈ ಒಂದು ನಾವು ಕೊಡ್ತಾ ಇರತಕ್ಕಂತ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ ಈ ಎಲ್ಲ ಅನುದಾನಗಳನ್ನ ಹಣನ ಬಳಸ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಧನ್ ವಾಪಸ್ ಆಪ್ಕೆ ಜೇಬ್ ಇದೇ ನಮ್ಮ ಮೂಲ ಉದ್ದೇಶ ಇತ್ತು ತಮ್ಮ ತೆರಿಗೆಯ ಹಣ ಏನ್ ಸರ್ಕಾರಕ್ಕೆ ಬರುತ್ತೆ ಆ ತೆರಿಗೆಯ ಹಣ ಮತ್ತೊಮ್ಮೆ ನೇರವಾಗಿ ನಿಮ್ಗೆ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ದಾಗಿತ್ತು ಬಿಜೆಪಿ ಚಾತಿ ಚುನಾವೆ ಲೋಗೋ ಹಿಂದೂಸ್ತಾನ ಧನ್ ಮಿಲಿ ಬಿಜೆಪಿಯ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಆಯ್ಕೆ ಮಾಡಿದಂತ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಹೋಗ್ಬೇಕು ಅಂತೇಳಿ ಕರ್ನಾಟಕ ಗರಿಬ್ಬ ಜನತಾ ಜೇಬಳೋ ದಲಿತೋ ಆದಿವಾಸಿಯೋ ಇನ್ಕೆ ಪೈಸಾ ಸೀದ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಣ ಯಾರತ್ರ ಹೋಗ್ಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗ್ಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಡಾಲ್ ಪೈಸಾ ಮಾರ್ಕೆಟ್ ಮೇ ನಾವು ಈ ಹಣನ ನಿಮ್ ಖಾತೆಗಳಿಗೆ ಹಾಕ್ದಂತ ಸಂದರ್ಭದಲ್ಲಿ ತಾವ ಈ ಹಣನ ಮತ್ತೊಮ್ಮೆ ಮಾರುಕಟ್ಟೆಗೆ ತಂದು ಖರ್ಚು ಮಾಡ್ತೀರಾ ಇಸ್ಸೆ ಪ್ರೊಡಕ್ಷನ್ ಬಡ್ತಿಹೇ ಇದರಿಂದ ಉತ್ಪಾದನೆ ಹೆಚ್ಚಾಗುತ್ತೆ ಗಾಂ ಗಾಂ ಮೈಸೆ ಕ ಇಂಜೆಕ್ಷನ್ ಹಾಗೆನೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಹಣದ ವಹಿವಾಟು ಪ್ರಾರಂಭ ಆಗುತ್ತೆ ಗಾಂ ಮೇ ಕಸ್ಬೋ ಮೇ ಈ ಒಂದು ಹಣನ ನೀವು ನಿಮ್ಮ ಊರುಗಳಲ್ಲಿ ಕಿರಾಣೆ ಅಂಗಡಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ತಾವು ಬಳಸ್ತೀರಾ ಪೈಸೆ ಕರ್ನಾಟಕ ಅರ್ಥವ್ಯವಸ್ಥಾ ಫಾಯ್ದಾ ಪೋಂಚಾ ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮಾಡಲ್ ಮೇ ತೀನ್ ಅರಬ್ ಪತಿಯೋಕೋ ಸಾರಾ ಕ ಸಾರ ಪಕಾ ಬಿಜೆಪಿ ಅವರ ಉದ್ದೇಶ ಇರ್ತಕ್ಕಂಥದ್ದು ಈ ಹಣವನ್ನೆಲ್ಲ ಕೂಡ ಇಬ್ರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರ್ಸ್ಬೇಕು ಅಂತದ್ದು ಬಿಜೆಪಿ ಅವರ ಉದ್ದೇಶ ಯ ಅರಬ್ ಪತಿ ಪೈಸಾ ಗಾಂ ಮೇ ಕಸ್ಬೋ ಮೇ ನೋಟ್ಯಾಂತ್ ಈಶ್ವರರು ಅವ್ರಿಗೆ ಸಿಕ್ಕಂತ ಹಣನ ನಮ್ಮಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಮಾಡೋದಿಲ್ಲ ಲಂಡನ್ ಮೇ ನ್ಯೂಯಾರ್ಕ್ಸೆಟ್ಸ್ ಖರೀದಿ ಈ ಕೋಟ್ಯಾಧಿಪತಿಗಳು ಲಂಡನ್ಯೂಯಾರ್ಕ್ ಇಂತಹ ವಿದೇಶಗಳಲ್ಲಿ ನಗರಗಳಲ್ಲಿ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡ್ತಾರೆ ಚುನೆ ಹುಡುಗ ಮತ್ತೆ ತಮ್ಮ ಹಣ ತಮ್ಮ ತೆರಿಗೆಯ ಹಣ ಕೆಲವೊಂದು ಆಯ್ಕೆ ಮಾಡಿದಂತ ಮೂರ್ನಾಲ್ಕು ನಾಲ್ಕು ಜನರ ಖಾತೆಗಳಿಗೆ ರೋಜ್ಗಾರ್ ಹಮಾರೆ ಮಾಡಲ್ ಮೇ ರೋಜ್ಗಾರ್ ಪೇದ ಹೋತಾ ಅವರು ಮಾಡ್ತಕ್ಕಂತ ವ್ಯವಸ್ಥೆಯಲ್ಲಿ ಉದ್ಯೋಗಗಳು ಮುಗಿಸ್ತಾರೆ ನಾವು ಮಾಡಂತ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಉದ್ಯೋಗಗಳನ್ನ ಸೃಷ್ಟಿ ಮಾಡಂತ ಮಾಡ್ತೀವಿ ಸೃಜನೆ ಮಾಡ್ತೀವಿ ಉನ್ಕೆ ಮಾಡಲ್ ಮೇ ಅಗರ್ ಆ ಬಿಮಾರ್ ಹೋತೆ ಹೋ ತೋ ಆಪ್ಕೋ ಕರ್ಜ್ ಮೇ ಡೂಬ್ನ ಪಡ್ತಾ ಹೇ ಅವರ ಒಂದು ವ್ಯವಸ್ಥೆಯಲ್ಲಿ ನಿಮ್ಗೇನಾದ್ರೂ ಅನಾರೋಗ್ಯ ಆದ್ರೆ ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ ಮೋಡಲ್ ಪೈಸಿ ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಿಮ್ಗೆ ಏನಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ನಿಮ್ ಜೋಬ್ ನಾವು ಲಾಖೋ ಆಗ್ತೀವಿ ರೂಪಾಯಿ ಸ್ಕೂಲ್ಸ್ ಆರ್ ಕಾಲೇಜಸ್ ಆರ್ ಯೂನಿವರ್ಸಿಟೀಸ್ ಪ್ರೈವೇಟ್ ಸ್ಕೂಲ್ಸ್ ಆರ್ ಯೂನಿವರ್ಸಿಟಿ ಅವರ ಒಂದು ವ್ಯವಸ್ಥೆಯಲ್ಲಿ खास기 ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ লাখೋ ಪರಿવારો ಕೋ قرض મે જানা پڑತಾ ہے ಲಕ್ಷಾಂತರ ಕುಟುಂಬಗಳಿಗೆ ಸಾಲಕ್ಕೆ ಸಿಲುಕ್ತಾರೆ ہمارے మోడల్ మే ہم આપકો પૈસા dete ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ ಕಾಸನ ತುಂಬುತ್ತೇವೆ जब हम पांच गारंटीज की बात कर रहे थे मैंने एक और मुद्दा उठाया था ನಾವು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದಂತ ಪ್ರಸ್ತಾಪ ಮಾಡಿದೆ ಮುಂದೆ ಪತ್ತೆ ಬಹುತ ಸಾರೇ ಜಮೀನು ಮಗಿಕಾನಾ ಹೀಗೆ ನನಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಯಾರು ಭೂಮಿಯ ಅನುಭವದಲ್ಲಿ ಇದಾರೆ ಆದ್ರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಅವರತ್ರ ಇಲ್ಲ ನನಗೆ ಮನವರಿಕೆ ಆಗಿತ್ತು ದಲಿತ ಕೋ ರೆವೆನ್ಯೂ ವಿಲೇಜ್ ಮಾನಹೀನಿ ಜಾತ ದಲಿತರು ಮತ್ತು ಬುಡಕಟ್ಟು ಜನ ಇರ್ತಕ್ಕಂತ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ ಗಾಂ ಮೇಲೆ ಮಗೋ ಹಕ್ ನೀ ಮತ್ತೆ ಆ ಗ್ರಾಮಗಳಲ್ಲಿ ಇದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ ಇಸ್ಮೇ ہر ಜಾತ್ ಕೆ لوگ تھے ہر ಧರ್ಮ ಕೆ لوگ تھے ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ದರು ಪ್ರತಿ ಧರ್ಮದ ಜನ ಇದ್ದರು ಇನ್ಕೋ ಮಾલિકಾನಾ ಹಕ್ ನಹಿ ಥ ಇನ್ಕಿ ಪ್ರಾಪರ್ಟಿ ರೈಟ್ಸ್ ನಹಿ ಥಿ ಇನ್ಕೋ ಸರ್ಕಾರ ಕಿ ਕੋਈ ಫಸಲಿಟಿ ನಹಿ ಮಿಲ್ತಿ ಯುರ್ಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳು ಇರಲಿಲ್ಲ ಸರ್ಕಾರ ಕೊಡಂತ ಸೌಲಭ್ಯಗಳು ಇರಲಿಲ್ಲ ಹಕ್ಕುಪತ್ರಗಳು ಅವರ ಕೈಯಲ್ಲಿ ಇರಲಿಲ್ಲ ಸಾಲೋಸೆ

ಈ ವಿಷಯನ ತಂದೆ ಕಾರ್ጌಜಿ سے ಸಿದ್ರಮಯ್ಯಾಜಿ سے ಡಿ ಕೆ ಶಿವಕುಮಾರ್ बाकी മന്ത്രിوں سے मैंने यह बात की ನಾನಿ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರತ್ರ ಸನ್ಮಾನ್ಯ ಸಿದ್ಧರಾಮಣ್ಣವರತ್ರ ಡಿ ಕೆ ಶಿವಕುಮಾರ್ಣ್ಣವರತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರು ಗಮನಕ್ಕೆ ತಂದಿದೆ ಅವರು मैंने कहा कि हम चाहते हैं मैं चाहता हूं कि ಕರ್ನಾಟಕ میں جس کے پاس بھی زمین ہو اس کے پاس ಮಾલિકಾನಾ ಹಕ್ಕು जरूर ہو۔ ನನ್ನ ಒಂದು ಉದ್ದೇಶ ಏನಿತ್ತು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಆ ಭೂಮಿ ಜಾಗದ ಅನುಭವದಲ್ಲಿರತಕ್ಕಂಥ ಅವರೆಲ್ಲರ್ಗೂ ಕೂಡ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ಅನ್ನೋಂಥದ್ ನನ್ ಉದ್ದೇಶ ಆಗಿತ್ತು ಅವ್ರ ಆಜ್ ಮೈ ಬಹುದ್ ಖುಷಿ ಕೆ ಸಾಥ್ ಕ್ಹಿಸ್ತಾವು ಈ ಜೋ ಚಟಿ ಗ್ಯಾರಂಟಿ ಹೇಸ್ಕೋ ಹಮ್ ಪೂರಾ ಕರ್ನೆಮೆ ಕಾಮಯಾಬ್ ಹೋಯ್ ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಇಟ್ಕೊಂಡಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಆಜ್ ಮಾಲೇಕಾನ ಹಕ್ ಕರ್ನಾಟಕ ಸರ್ಕಾರ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕು ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತೇನೆ ಗಾಂಧಿ ಸಪನಾ ಗಾಂಧಿ ಕನಸು ಏನಿತ್ತು ಬಡ ಕದ ಒಂದು ಕನಸನ್ನ ನಾವು ನನ್ಸಾಗಿ ಮಾಡೋದಕ್ಕೋಸ್ಕರ ಈ ಒಂದು ದೊಡ್ಡ ಹೆಜ್ಜೆನ ನಾವು ಇಟ್ಟಿದ್ದೇವೆ ರೆವೆನ್ಯೂ ವಿಲೇಜ್ ಘೋಷಿತ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವಿವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ಚಾ ನಾನು ಮತ್ತೊಂದು ಮಾತು ಹೇಳಿದ್ರೆ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತೇಳಿ ಜಮೀನ್ ಕಾ

ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಅನ್ನೋ ಒಂದು ನಿರ್ದೇಶನ ನಾವು ನೀಡಿದ್ವಿ ಫಿಸಿಕಲ್ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಜಬ್ಬಿ ಜಬ್ಬಿತ್ ಪಡೆ ಡಿಜಿಟಲ್ ಕಾಪಿ ಆದ್ರೆ ನಿಮ್ಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು ಗ್ಯಾರಂಟಿ ಸೇ ಸ ಗರಿನ ಗ್ಯಾರಂಟಿಯಿಂದ ನಮ್ಮ ಸಮಾಜದಲ್ಲಿ ಸಾಕಷ್ಟು ದೊಡ್ಡ ಅನುಕೂಲ ಸೌಲಭ್ಯ ಆಗಿದೆ ಲಂಬಿನಿ ಬಂಜಾರ ಭೋವಿ ಸೋಲಿಗಾ ನಾಯಕ್ ಇನ್ಸಬ್ಸ್ ಬುಡಕಟ್ಟು ಸಮಯಗಳಿಗೆ ಸೇರಿದಂತವರಿಗೆ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ಅವರು मैंने एक और का, एक और बात बोली है ನಾನು ಇದರ ಜೊತೆಗೆ ಮತ್ತೊಂದು ಮಾತು ನಾನು ಹೇಳಿದ್ದೇನೆ 50000 ऐसे परिवार हैं 50 जिनके पास अभी भी मालिकाना हक नहीं है ನಾನು ಮತ್ತೊಂದು ಮಾತು ಹೇಳಿದಿನಿ 50000 ಈ ರೀತಿಯಾದಂತ ಕುಟುಂಬಗಳಿವೆ யாருக்கு ಇವತ್ತು ಕೂಡ ತಮ್ಮ ಹಕ್ಕು ಪತ್ರಗಳು ಕೈಗೆ ಸಿಕ್ಕಿಲ್ಲ हम चाहते हैं कि 6 महीने के अंदर उन 50000 ಪರಿವಾರೋಕು ಕೂಡ ಅವರ ಹಕ್ಕು ಪತ್ರನಾ ಕೊಡಂತ ಕೆಲಸನಾ ನಮ್ಮ ಸರ್ಕಾರದ ವತಿಯಿಂದ ಮಾಡ್ತೇವೆ ಅಂತ ಹೇಳಿ 2000 ರೆವೆನ್ಯೂ ವಿಲೇजेस ಘೋಷਿਤ کیے گئے ہیں 2000 ಕಂದಾಯ ಗ್ರಾಮಗಳನ್ನ ಊರ್ಜಿತ ಮಾಡಿದ್ದೇವೆ हम चाहते हैं कि 500 और नए रेवेन्यू विलेजेस घोषित हों ನಮ್ಮ ಗುರಿ ಇರತಕ್ಕಂತದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಕೂಡ ಐನೂರು ನೂತನವಾದಂತ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತೇಳಿ ಕರ್ನಾಟಕ ಮೇಲೆ ಮಾಲಿಕಾನ ಹಕ್ ಹಕ್ಕ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೇ ಇದ್ದಂತವರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲಿದ್ದಂಥವರು ಯಾರು ಕೂಡ ಇರಬಾರ್ದು ಅನ್ನೋದು ನಮ್ಮ ಸಂಕಲ್ಪ ಜೊತೆ ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ ಡಿಸ್ಟ್ರಿಕ್ಟ್ ಔರ್ ವಿಲೇಜ್ ಗ್ಯಾರಂಟಿ ಕಮಿಟೀಸ್ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಜಿಲ್ಲೆ ತಾಲೂಕು ಗ್ರಾಮದ ಗ್ಯಾರಂಟಿ ಸಮಿತಿಗಳೇನಿವೆ ಕೇತಾ ಕಿ ಆಪ್ ಹರ್ ಡೀಟ್ ಸಮಿತಿಗಳು ಏನಿವೆ ಈ ಸಮಿತಿಗಳಿಗೆ ನಾನು ಮನವಿ ಮಾಡ್ಕೊಂತೀನಿ ಈ ರೀತಿಯಾದಂತಹ ಕುಟುಂಬಗಳು ನಿಮ್ಮಲ್ಲಿದ್ರೆ ಅವರೆಲ್ಲರಿಗೂ ಕೂಡ ಅವರ ಹಕ್ಕನ್ನ ಕೊಡಸಂತ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ಹರ್ ಮಾಲೀಕಾನ ಹಕ್ ಮಿಲ್ನಾ ಚಾ ಪ್ರತಿಯೊಂದು ಪರಿವಾರಕ್ಕೂ ಕುಟುಂಬಕ್ಕೂ ಕೂಡ ತಮ್ಮ ಹಕ್ ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಅನ್ನೋದನ್ನ ಮನವಿ ಮಾಡ್ತೀನಿ ಅವರು ನಾವು ಚಾತೆ ಕಿ ಕರ್ನಾಟಕ ಹಿಂದೂಸ್ತಾನ ಕ ಪಹಲ ಪ್ರದೇಶ ಹೋ ಜಹ ಜಿಸ್ಕೆ ಪಾಸ್ ಬಿ ಜಮೀನ್ ಹೈ ಉಸ್ಕೆ ಪಾಸ್ ಉಸ್ ಜಮೀನ್ ಕ ಹಕ್ ಹೈ ನಮ್ಮ ಉದ್ದೇಶ ಇರತಕ್ಕಂತದ್ದು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಇರತಕ್ಕಂತ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಅನುಭವದಲ್ಲಿ ಇರತಕ್ಕಂತ ಭೂಮಿಯ ಪತ್ರಗಳು ಅವರ ಕೈಯಲ್ಲಿ ಇರಬೇಕು ಅವರ ಮಾಲೀಕತ್ವದ ಪತ್ರ ಅವರಿಗೆ ಸಿಕ್ಕಿರಬೇಕು ಅಂತ ಉದ್ದೇಶ ಆಯ್ತು ಬೈದ ہم نے ನಾವು ನಿಮಗೆ 5 ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ मगर सच्चाई में हमने आपके ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಮಿಗೋಸ್ಕರ 8 ಗ್ಯಾರಂಟಿಗಳನ್ನು ನೀಡರ್ಸಿದ್ದೇವೆ ಅವ್ರ ಯೇ ಶೈದ್ ಸಬ್ಸೆ ಜರೂರಿ ಕರ್ನಾಟಕ ಭವಿಷ್ಯ کے ಗ್ಯಾರಂಟಿ ಈ 8 ನೇ ಗ್ಯಾರಂಟಿ ಏನ್ ನಾವು ನೀಡರ್ಸಿದೆವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಆಗಿ ಇದಾಗಿದೆೋಡೋ ಪರಿವಾರ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದ್ದನ್ನ ನಾವು ನೋಡ್ತೇವೆ ಬಹುತ್ ಬಹುತ್ ಧನ್ಯವಾದ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ ಜೈ ಹಿಂದ್